Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತಾರು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಈಗ ನಿಮಗೆ ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಹೋಗುವ ಆಶ್ರಯ ಪ್ರಾಪ್ತಿಯಾಗಿದೆ. ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಪಾವನ ಆಗಿ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡು ನಿಮ್ಮ ಶಾಂತಿಧಾಮಕ್ಕೆ ಹೋಗುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ಯಾವ ಮಕ್ಕಳಿಗೆ ಪರಮಾತ್ಮ ತಂದೆಯ ಪ್ರೀತಿ ಪ್ರಾಪ್ತಿಯಾಗುತ್ತದೆ? ಪರಮಾತ್ಮ ತಂದೆಯನ್ನು ನೀವು ಹೇಗೆ ಪ್ರತ್ಯಕ್ಷ ಮಾಡುತ್ತೀರಾ? ಹೇಗೆ ಪರಮಾತ್ಮ ತಂದೆಯ ಪ್ರತ್ಯಕ್ಷತೆ ಆಗುತ್ತದೆ? ಉತ್ತರ, ಯಾರೆಲ್ಲ ಪ್ರಾಮಾಣಿಕ ಮಕ್ಕಳಾಗಿದ್ದಾರೋ, ಸೇವಾದಾರಿ ಮಕ್ಕಳಾಗಿದ್ದಾರೋ ಮತ್ತು ಬಹಳಷ್ಟು ಮಧುರ ಮಕ್ಕಳಾಗಿದ್ದಾರೋ, ಯಾವ ಮಕ್ಕಳು ಎಂದೂ ಯಾರಿಗೂ ದುಃಖವನ್ನು ನೀಡುವುದಿಲ್ಲವೋ ಇಂತಹ ಮಕ್ಕಳಿಗೆ ಪರಮಾತ್ಮ ತಂದೆಯ ಪ್ರೀತಿ ಪ್ರಾಪ್ತಿಯಾಗುತ್ತದೆ. ಯಾವಾಗ ಮಕ್ಕಳಾದ ನೀವು ಪರಸ್ಪರ ಬಹಳಷ್ಟು ಪ್ರೀತಿಯಿಂದ ಇರುತ್ತೀರೋ, ಎಂದೂ ಯಾವುದೇ ಪ್ರಕಾರದ ತಪ್ಪನ್ನು ಮಾಡುವುದಿಲ್ಲವೋ, ಯಾವಾಗ ನಿಮ್ಮ ಬಾಯಿಂದ ಅನ್ಯರಿಗೆ ದುಃಖವನ್ನು ನೀಡುವಂತಹ ಶಬ್ದ ಬರುವುದಿಲ್ಲವೋ, ಸದಾ ನಾವೆಲ್ಲರೂ ಸಹೋದರ ಆತ್ಮರಾಗಿದ್ದೇವೆ ಅನ್ನುವ ಆತ್ಮಿಕ ಪ್ರೀತಿ ನಿಮ್ಮ ಮಧ್ಯದಲ್ಲಿ ಇರುತ್ತದೆಯೋ, ಆಗ ನೀವು ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಗೊಳಿಸಲು ಸಾಧ್ಯ ಆಗುತ್ತದೆ. ಇಂದಿನ ಗೀತೆಯಾಗಿದೆ, ನನಗೆ ಆಶ್ರಯವನ್ನು ನೀಡುವಂತವರು. Omshanti. ಈ ಗೀತೆಯನ್ನು ಮಕ್ಕಳು ಅನೇಕ ಬಾರಿ ಕೇಳಿದ್ದೀರಾ. ಮಕ್ಕಳಿಗೆ ಗೊತ್ತಿದೆ, ಈ ಆವಾಗಮನದ ಚಕ್ರದಲ್ಲಿ ಅನೇಕ ಬಾರಿ ಬಂದು ನಾವು ಅಲೆದಾಡಿದ್ದೇವೆ. ನಾಟಕದ ಪ್ಲಾನ್ನ ಅನುಸಾರ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಂಡಿದ್ದೇವೆ. ನಾವು ಸುಖಧಾಮದಲ್ಲಿ ಇದ್ದಾಗ ಖುಷಿಯಿಂದ ಒಂದು ಶರೀರವನ್ನು ತ್ಯಾಗ ಮಾಡುತ್ತಿದ್ದೆವು ಮತ್ತು ಖುಷಿಯಿಂದ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಿದ್ದೆವು. ಈಗ ಪರಮಾತ್ಮ ತಂದೆ ಖುಷಿಯಿಂದ ಶರೀರವನ್ನು ಹೇಗೆ ತ್ಯಾಗ ಮಾಡಬೇಕು ಅನ್ನುವ ಜ್ಞಾನವನ್ನು ನಮಗೆ ತಿಳಿಸುತ್ತಿದ್ದಾರೆ. ಮಕ್ಕಳಿಗೆ ಗೊತ್ತಿದೆ, ಆತ್ಮರಾದ ನಾವು ಪರಮಧಾಮದಿಂದ ಈ ಸೃಷ್ಟಿಗೆ ಬಂದಿದ್ದೇವೆ. ಆತ್ಮರಾದ ನಾವು ಈ ಸೃಷ್ಟಿಯಲ್ಲಿ ಪಾತ್ರವನ್ನು ಅಭಿನಯ ಮಾಡಬೇಕು. ಆತ್ಮ ಈ ಸೃಷ್ಟಿ ನಾಟಕದಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತದೆ. ಮೊಟ್ಟ ಮೊದಲು ಸ್ವಯಂ ಅನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಬೇಕು. ಆತ್ಮನಾದ ನಾನು ಅವಿನಾಶಿ ಆತ್ಮನಾಗಿದ್ದೇನೆ ಅನ್ನುವ ನಿಶ್ಚಯ ಮೊದಲು ನಮಗೆ ಇರಬೇಕು. ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನಮ್ಮೆಲ್ಲರಿಗೂ ಆಶ್ರಯವನ್ನು ನೀಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಒಬ್ಬ ತಂದೆಯ ನೆನಪಿನ ಮೂಲಕ ನಮಗೆ ಬಹಳಷ್ಟು ಖುಷಿಯ ಅನುಭವ ಆಗುತ್ತದೆ. ಇದೆಲ್ಲವೂ ಬಹಳಷ್ಟು ತಿಳಿದುಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಮೊದಲು ನಾವೆಲ್ಲರೂ ಶಾಂತಿಧಾಮದಲ್ಲಿ ನಿವಾಸವನ್ನು ಮಾಡುತ್ತಿದ್ದೆವು. ನಂತರ ಮೊದಲು ನಾವು ಈ ಸೃಷ್ಟಿಯಲ್ಲಿ ಸುಖಧಾಮದಲ್ಲಿ ಪಾತ್ರವನ್ನು ಅಭಿನಯ ಮಾಡಲು ಬರುತ್ತೇವೆ. ಮೊದಲು ನಾವೆಲ್ಲರೂ ಶಾಂತಿಧಾಮದಲ್ಲಿ ನಿವಾಸವನ್ನು ಮಾಡುತ್ತಿದ್ದೆವು. ನಂತರ ಮೊದಲು ಈ ಸೃಷ್ಟಿಯಲ್ಲಿ ಸುಖಧಾಮದಲ್ಲಿ ಪಾತ್ರವನ್ನು ಮಾಡಲು ನಾವು ಬರುತ್ತೇವೆ. ಪರಮಾತ್ಮ ತಂದೆ ನಿಮ್ಮೆಲ್ಲರಿಗೂ ಆಶ್ರಯವನ್ನು ನೀಡುತ್ತಿದ್ದಾರೆ.
ಈಗ ನಿಮ್ಮ ಶಾಂತಿಧಾಮ ಅಥವಾ ಸುಖಧಾಮ ಬಂತು ಅಂದರೆ ಬಂದೇ ಬಿಟ್ಟಿತು. ಈಗ ಮಕ್ಕಳಿಗೆ ನಿಶ್ಚಯ ಇದೆ, ಆತ್ಮನಾದ ನಾನು ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇನೆ ಎಂದು. ಮೊದಲೇ ನಮ್ಮೆಲ್ಲರಿಗೂ ಅವಿನಾಶಿ ಪಾತ್ರ ಈ ಸೃಷ್ಟಿ ನಾಟಕದಲ್ಲಿ ಸಿಕ್ಕಿದೆ. ಈ ಸೃಷ್ಟಿ ನಾಟಕದಲ್ಲಿ ನಮ್ಮೆಲ್ಲರ ಅವಿನಾಶಿ ಪಾತ್ರ ಮೊದಲೇ ಫಿಕ್ಸ್ ಆಗಿದೆ. ನೀವೆಲ್ಲರೂ ಎಂಬತ್ನಾಲ್ಕು ಜನ್ಮದ ಪಾತ್ರವನ್ನು ಅಭಿನಯ ಮಾಡಬೇಕು. ಪರಮಾತ್ಮ ತಂದೆ ಮಕ್ಕಳ ಜೊತೆಗೆ ಮಾತನಾಡುತ್ತಾರೆ. ಏಕೆಂದರೆ ಈ ಜ್ಞಾನದ ಮಾತನ್ನು ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಈಗ ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ನಮ್ಮನ್ನು ಪುರುಷೋತ್ತಮರನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ನಮಗೆ ಮಾರ್ಗವನ್ನು ತೋರಿಸುತ್ತಿದ್ದಾರೆ. ಆತ್ಮಕ್ಕೆ ಈಗ ಯಾವುದೇ ಪ್ರಕಾರದ ಭಯ ಇರಬಾರದು. ನಾವೀಗ ಬಹಳ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಈಗ ನಿಮ್ಮೆಲ್ಲರಿಗೂ ನಿಮ್ಮ ಜನ್ಮದ ಬಗ್ಗೆ ಗೊತ್ತಾಗಿದೆ. ಇದು ನಮ್ಮ ಅಂತಿಮ ಜನ್ಮ ಆಗಿದೆ. ಆತ್ಮ ತಿಳಿದುಕೊಂಡಿದೆ. ಈಗ ನಮಗೆ ಆಶ್ರಯ ಸಿಕ್ಕಿದೆ. ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಹೋಗುವುದಕ್ಕೋಸ್ಕರ ಪರಮಾತ್ಮ ತಂದೆಯ ಮೂಲಕ ನಮಗೆ ಆಶ್ರಯ ಸಿಕ್ಕಿದೆ. ಅಂದ ಮೇಲೆ ನಾವೀಗ ಖುಷಿಯಿಂದ ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಹೋಗಬೇಕು. ಆದರೆ ಈಗ ಮಕ್ಕಳಿಗೆ ಜ್ಞಾನ ಪ್ರಾಪ್ತಿಯಾಗಿದೆ. ಆದರೆ ನಾನು ಪತಿತ ಆತ್ಮ ಆಗಿದ್ದೇನೆ ಅನ್ನುವ ಜ್ಞಾನ ಈಗ ನಮಗೆ ಪ್ರಾಪ್ತಿಯಾಗಿದೆ. ಆತ್ಮದ ರೆಕ್ಕೆ ಕಟ್ಟಾಗಿ ಬಿಟ್ಟಿದೆ. ಮಾಯೆ ಆತ್ಮದ ರೆಕ್ಕೆಯನ್ನು ಕಟ್ ಮಾಡುತ್ತದೆ. ಆದ್ದರಿಂದ ಯಾರೂ ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ನಾವೀಗ ಅವಶ್ಯವಾಗಿ ಪಾವನ ಆಗಬೇಕು. ನಾವೆಲ್ಲರೂ ಪರಮಧಾಮದಿಂದ ಕೆಳಗಡೆ ಬಂದು ಈ ಸೃಷ್ಟಿಯಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದೇವೆ. ನಾವೆಲ್ಲರೂ ಕೆಳಗಡೆ ಬರಲೇಬೇಕು. ಅಂದ ಮೇಲೆ ನಮ್ಮಷ್ಟಕ್ಕೆ ನಾವೇ ವಾಪಸ್ ಪರಮಧಾಮಕ್ಕೆ ಹೋಗಲು ಸಾಧ್ಯ ಇಲ್ಲ. ಎಲ್ಲರೂ ಈ ಸೃಷ್ಟಿ ನಾಟಕದಲ್ಲಿ ಪಾತ್ರವನ್ನು ಅಭಿನಯ ಮಾಡಲೇಬೇಕು. ನಾನು ಸರ್ವಶ್ರೇಷ್ಠ ಕುಲದ ಆತ್ಮ ಆಗಿದ್ದೇನೆ ಎಂದು ನೀವೀಗ ತಿಳಿದುಕೊಳ್ಳಬೇಕು. ನಾವೀಗ ಪುನಃ ಸರ್ವಶ್ರೇಷ್ಠ ದೈವಿ ಕುಲದ ರಾಜ್ಯ ಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೇವೆ. ಅಂದ ಮೇಲೆ ಈ ಶರೀರವನ್ನು ತೆಗೆದುಕೊಂಡು ನಾವು ಏನನ್ನು ಮಾಡುವುದು? ಸತ್ಯುಗದಲ್ಲಿ ನಮಗೆ ಹೊಸ ಶರೀರ ಪ್ರಾಪ್ತಿಯಾಗುತ್ತದೆ. ಈ ರೀತಿ ಸ್ವಯಂನ ಜೊತೆ ಸ್ವಯಂ ಮಾತನಾಡಿಕೊಳ್ಳಿ. ಪರಮಾತ್ಮ ತಂದೆ ಮಕ್ಕಳಿಗೆ ತಮ್ಮ ಪರಿಚಯವನ್ನು ನೀಡಿದ್ದಾರೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಆತ್ಮವೇ ಸತೋ ಪ್ರಧಾನ ಆಗಿರುತ್ತದೆ. ನಂತರ ಆತ್ಮ ಸತೋ ರಜೋ ತಮೋ ಸ್ಥಿತಿಯಲ್ಲಿ ಬರುತ್ತದೆ. ಈಗ ಪುನಃ ನಾವು ಆತ್ಮ ಅಭಿಮಾನಿ ಆಗಬೇಕು. ಈಗ ಆತ್ಮವನ್ನು ಪವಿತ್ರ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಕೇವಲ ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ನೀವೀಗ ಬೇರೆ ಯಾರನ್ನೂ ನೆನಪು ಮಾಡಬೇಡಿ. ಈಗ ನಿಮಗೆ ನಿಮ್ಮ ಧನ ಸಂಪತ್ತಿನ ನೆನಪು ಬಂದರೆ, ಮನೆಯ ನೆನಪು ಬಂದರೆ, ಮಕ್ಕಳ ನೆನಪು ಬಂದರೆ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಾಧ್ಯ ಇಲ್ಲ.
ಧನ ಸಂಪತ್ತಿನ ಕಡೆ, ಮನೆಯ ಕಡೆ, ಮಕ್ಕಳ ಕಡೆ ನಿಮ್ಮ ಬುದ್ಧಿಯೋಗ ಜೋಡಣೆ ಆದರೆ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಾಧ್ಯ ಇಲ್ಲ. ನಂತರ ನಿಮ್ಮ ಪದವಿ ಕಡಿಮೆ ಪದವಿ ಆಗಿಬಿಡುತ್ತದೆ. ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳದೇ ಇದ್ದರೆ ನೀವು ಕಡಿಮೆ ಪದವಿಯನ್ನು ಪಡೆದುಕೊಳ್ಳುತ್ತೀರಾ ಮತ್ತು ಪುನಃ ನೀವು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಈಗ ಆತ್ಮರಾದ ನಾವು ವಾಪಸ್ ಮನೆಗೆ ಹೋಗುತ್ತೇವೆ. ನಾವೀಗ ಪಾವನ ಆಗಿ ವಾಪಸ್ ಮನೆಗೆ ಹೋಗಬೇಕು. ಪರಮಾತ್ಮ ತಂದೆ ಬಂದಿರುವುದೇ ನಮ್ಮನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ. ನಾವೀಗ ಏಕೆ ಖುಷಿಯಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡಬಾರದು? ಖುಷಿಯಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನಮ್ಮ ವಿಕರ್ಮ ವಿನಾಶ ಆಗುತ್ತದೆ. ನಾವು ಸ್ವಯಂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದರೆ, ಅನ್ಯರಿಗೆ ನಾವು ಜ್ಞಾನವನ್ನು ಹೇಳಿದರೆ ಆ ಜ್ಞಾನದ ಬಾಣ ಅವರಿಗೆ ನಾಟುತ್ತದೆ. ನಾವು ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಅನ್ಯರಿಗೆ ಜ್ಞಾನವನ್ನು ಹೇಳಿದರೆ ಆ ಜ್ಞಾನದ ಬಾಣ ಅವರಿಗೆ ನಾಟುತ್ತದೆ. ಇದಕ್ಕೆ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡುವುದು ಎಂದು ಕರೆಯಲಾಗುತ್ತದೆ. ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ನೀವು ಬಹಳ ಚೆನ್ನಾಗಿ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಚೆನ್ನಾಗಿ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬಹುದು. ಏಕೆಂದರೆ ಬೆಳಗ್ಗೆ ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಬುದ್ಧಿ ಚೆನ್ನಾಗಿರುತ್ತದೆ, ಬುದ್ಧಿ ಶುದ್ಧವಾಗಿರುತ್ತದೆ, ಬುದ್ಧಿ ರಿಫ್ರೆಶ್ ಆಗಿರುತ್ತದೆ. ಭಕ್ತರು ಬೆಳಗ್ಗೆ ಬೆಳಗ್ಗೆ ಭಕ್ತಿಯನ್ನು ಮಾಡುತ್ತಾರೆ. ಪ್ರಭಾತದ ಸಮಯದಲ್ಲಿ ರಾಮನ ಸ್ಮರಣೆಯನ್ನು ಮಾಡು ಓ ಮನಸ್ಸೇ ಅನ್ನುವ ಗೀತೆ ಇದೆ. ಭಕ್ತಿ ಮಾರ್ಗದಲ್ಲಿ ಭಕ್ತರು ಕೇವಲ ಈ ಗೀತೆಯನ್ನು ಹಾಡುತ್ತಾರೆ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ಆದೇಶವನ್ನು ನೀಡುತ್ತಾರೆ, ಬೆಳಗ್ಗೆ ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಎದ್ದು ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಸತ್ಯುಗದಲ್ಲಿ ರಾಮನ ಸ್ಮರಣೆಯನ್ನು ಮಾಡುವುದಿಲ್ಲ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಪರಮಾತ್ಮ ತಂದೆ ಬಂದು ಜ್ಞಾನ ಮತ್ತು ಭಕ್ತಿಯ ರಹಸ್ಯವನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಮೊದಲು ನಮಗೆ ಈ ಜ್ಞಾನ ಗೊತ್ತಿರಲಿಲ್ಲ, ಆದ್ದರಿಂದ ಮೊದಲು ನಮಗೆ ಕಲ್ಲು ಬುದ್ಧಿಯವರು ಎಂದು ಕರೆಯಲಾಗುತ್ತಿತ್ತು. ಸತ್ಯುಗದಲ್ಲಿ ಯಾರೂ ನಮಗೆ ಕಲ್ಲು ಬುದ್ಧಿಯವರು ಎಂದು ಹೇಳುವುದಿಲ್ಲ. ಈ ಸಮಯದಲ್ಲಿ ಎಲ್ಲರೂ ಹೇಳುತ್ತಾರೆ, ಈಶ್ವರ ನಿಮಗೆ ಒಳ್ಳೆಯ ಬುದ್ಧಿಯನ್ನು ಕೊಡಲಿ ಎಂದು, ಈಶ್ವರ ಇವರ ಬುದ್ಧಿಯನ್ನು ಸದ್ಬುದ್ಧಿಯನ್ನಾಗಿ ಮಾಡಲಿ ಎಂದು ಎಲ್ಲರೂ ಹೇಳುತ್ತಾರೆ. ಇದು ಈ ಸಮಯದ ಗಾಯನ ಆಗಿದೆ. ಭಕ್ತಿ ಮಾರ್ಗದಲ್ಲಿ ಈ ಗಾಯನವನ್ನು ಎಲ್ಲರೂ ಮಾಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಿಗೆ ಬಹಳ ಪ್ರೀತಿಯಿಂದ ತಿಳಿಸುತ್ತಾರೆ, ಮಕ್ಕಳೇ, ನೀವು ಬೇಹದ್ದಿನ ತಂದೆಯಾದ ನನ್ನ ನೆನಪನ್ನು ಮರೆತು ಬಿಟ್ಟಿದ್ದೀರಾ. ಅರ್ಧ ಕಲ್ಪಕ್ಕೋಸ್ಕರ ನಾನು ನಿಮಗೆ ಬೇಹದ್ದಿನ ಆಸ್ತಿಯನ್ನು ಕೊಟ್ಟಿದ್ದೆ. ನೀವು ಬೇಹದ್ದಿನ ಸನ್ಯಾಸವನ್ನು ಮಾಡಿದ್ದೀರಿ. ಮಕ್ಕಳಾದ ನಿಮ್ಮ ಮೂಲಕ ನಾನೇ ಬೇಹದ್ದಿನ ಸನ್ಯಾಸವನ್ನು ಮಾಡಿಸಿದ್ದೆ. ನಾನೇ ನಿಮಗೆ ತಿಳಿಸಿದ್ದೆ, ಈ ಸಂಪೂರ್ಣ ಹಳೆಯ ಜಗತ್ತು ಸ್ಮಶಾನ ಆಗುತ್ತದೆ ಎಂದು ಮಕ್ಕಳಾದ ನಿಮಗೆ ನಾನೇ ತಿಳಿಸಿದ್ದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಯಾವುದು ವಿನಾಶ ಆಗುತ್ತದೆಯೋ ಅದನ್ನು ನೀವೇಕೆ ನೆನಪು ಮಾಡುತ್ತೀರಾ? ಈಗ ಏನೆಲ್ಲ ಸಮಾಪ್ತಿಯಾಗುತ್ತದೆಯೋ ಅದನ್ನು ನೀವೇಕೆ ನೆನಪು ಮಾಡುತ್ತೀರಾ? ನೀವು ಪರಮಾತ್ಮ ತಂದೆಯಾದ ನನ್ನನ್ನು ಕೂಗಿ ಕರೆಯುತ್ತೀರಾ, ಬಾಬಾ ಈ ಪತಿತ ಜಗತ್ತಿನಿಂದ ನಮ್ಮನ್ನು ಮುಕ್ತ ಮಾಡಿ ಪಾವನ ಜಗತ್ತಿಗೆ ಕರೆದುಕೊಂಡು ಹೋಗಿ ಎಂದು.
ಪತಿತ ಜಗತ್ತಿನಲ್ಲಿ ಕೋಟ್ಯಾಂತರ ಜನ ಮನುಷ್ಯರಿದ್ದಾರೆ. ಪಾವನ ಜಗತ್ತಿನಲ್ಲಿ ಜನಸಂಖ್ಯೆ ಬಹಳ ಕಡಿಮೆ ಇರುತ್ತದೆ. ಕಾಲರ ಕಾಲ ಆದಂತಹ ಮಹಾಕಾಲನನ್ನು ನೀವೆಲ್ಲರೂ ಕೂಗಿ ಕರೆಯುತ್ತೀರಾ? ಭಕ್ತರು ಭಗವಂತ ತಂದೆಯನ್ನು ಕೂಗಿ ಕರೆದಿದ್ದಾರೆ. ಭಗವಂತ ತಂದೆ, ನೀವು ಬಂದು ನಮಗೆ ಭಕ್ತಿಯ ಫಲವನ್ನು ನೀಡಿ ಎಂದು. ಭಕ್ತಿಯನ್ನು ಮಾಡುತ್ತಾ ನಾವು ಬಹಳಷ್ಟು ಪೆಟ್ಟನ್ನು ತಿಂದಿದ್ದೇವೆ. ಅರ್ಧ ಕಲ್ಪದಿಂದ ಭಕ್ತಿಯನ್ನು ಮಾಡುತ್ತಾ ಮಾಡುತ್ತಾ ಭಕ್ತಿಯನ್ನು ಮಾಡುವ ಅಭ್ಯಾಸ ಆಗಿಬಿಟ್ಟಿದೆ. ಆದ್ದರಿಂದ ಭಕ್ತಿಯನ್ನು ಮಾಡುವುದನ್ನು ಬಿಡಲು ಮಕ್ಕಳಿಗೆ ಪರಿಶ್ರಮದ ಅನುಭವ ಆಗುತ್ತದೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಮಕ್ಕಳು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಈಗ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರಾ. ಕಲ್ಪದ ಮೊದಲಿನಂತೆ ನೀವೆಲ್ಲರೂ ಈಗ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರಾ. ನಂತರ ಅವಶ್ಯವಾಗಿ ವಿನಾಶ ಆಗುತ್ತದೆ. ಈಗ ಈ ಕಲಿಯುಗದಲ್ಲಿ ಮನುಷ್ಯರಿಗೆ ನಿವಾಸವನ್ನು ಮಾಡಲು ಜಾಗ ಕೂಡ ಇಲ್ಲ. ಈ ಕಲಿಯುಗದಲ್ಲಿ ಇರಲು ಮನುಷ್ಯರಿಗೆ ಜಾಗ ಕೂಡ ಇಲ್ಲ. ಕಲಿಯುಗದಲ್ಲಿ ಆಹಾರ ಧಾನ್ಯ ಕೂಡ ಇಲ್ಲ. ಆಹಾರ ಎಲ್ಲಿಂದ ಬರಲು ಸಾಧ್ಯ? ಅಮೇರಿಕಾದವರು ಹೇಳುತ್ತಾರೆ ಕೋಟ್ಯಾಂತರ ಮನುಷ್ಯರು ಹಸಿವಿನಿಂದ ಸಾಯುತ್ತಾರೆ ಎಂದು. ಪ್ರಾಕೃತಿಕ ವಿಕೋಪ ಅಂತೂ ಆಗಲೇಬೇಕು. ಯಾವಾಗ ಯುದ್ಧ ಪ್ರಾರಂಭ ಆಗುತ್ತದೆಯೋ ಆಗ ಆಹಾರ ಧಾನ್ಯ ಎಲ್ಲಿಂದ ಬರಲು ಸಾಧ್ಯ? ಈ ಯುದ್ಧ ಬಹಳಷ್ಟು ಭಯಾನಕವಾದ ಯುದ್ಧ ಆಗಿದೆ. ಈಗ ಬಹಳ ಭಯಾನಕ ರೂಪದಲ್ಲಿ ಯುದ್ಧ ನಡೆಯುತ್ತದೆ. ಯುದ್ಧದ ಸಮಯ ಬಂದಾಗ ತಮ್ಮ ಬಳಿ ಯುದ್ಧಕ್ಕೋಸ್ಕರ ಎಷ್ಟೆಲ್ಲ ಆಯುಧವನ್ನು ತಯಾರು ಮಾಡಿ ಇಟ್ಟುಕೊಂಡಿದ್ದಾರೋ ಅದನ್ನೆಲ್ಲ ಯುದ್ಧವನ್ನು ಮಾಡಲು ಹೊರಗಡೆ ತೆಗೆಯುತ್ತಾರೆ. ಪ್ರಾಕೃತಿಕ ವಿಕೋಪ ಕೂಡ ವಿನಾಶದ ಕಾರ್ಯದಲ್ಲಿ ಸಹಯೋಗವನ್ನು ನೀಡುತ್ತದೆ. ವಿನಾಶ ಆಗುವುದಕ್ಕಿಂತ ಮೊದಲೇ ನಾವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಕಪ್ಪಾಗಿರುವ ನಾವೀಗ ಸುಂದರರಾಗಬೇಕು. ಕಾಮಚಿತೆಯ ಮೇಲೆ ಕುಳಿತು ಎಲ್ಲರೂ ಕಪ್ಪಾಗಿ ಬಿಟ್ಟಿದ್ದಾರೆ. ಈಗ ಪರಮಾತ್ಮ ತಂದೆ ನಮ್ಮನ್ನು ಸುಂದರರನ್ನಾಗಿ ಮಾಡುತ್ತಿದ್ದಾರೆ. ಆತ್ಮಕ್ಕೆ ಇರಲು ನೆಲೆ ಒಂದೇ ಆಗಿದೆ. ಪರಮಾತ್ಮ ತಂದೆಯ ಬಳಿ ನಮ್ಮೆಲ್ಲರಿಗೂ ನೆಲೆ ಪ್ರಾಪ್ತಿಯಾಗುತ್ತದೆ. ನಮ್ಮೆಲ್ಲರ ನೆಲೆ ಪರಮಧಾಮ ಆಗಿದೆ. ಅಲ್ಲಿಂದ ನಾವೆಲ್ಲರೂ ಈ ಸೃಷ್ಟಿಗೆ ಬಂದು ಪಾತ್ರವನ್ನು ಅಭಿನಯ ಮಾಡುತ್ತೇವೆ. ರಾಮರಾಜ್ಯ ಮತ್ತು ರಾವಣ ರಾಜ್ಯ ಎರಡೂ ರಾಜ್ಯದಲ್ಲೂ ಪಾತ್ರವನ್ನು ನಾವು ಅಭಿನಯ ಮಾಡುತ್ತೇವೆ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ, ಈಗ ಇದು ಹಳೆಯ ಜಗತ್ತಿನ ಅಂತಿಮ ಸಮಯ ಆಗಿದೆ. ನಾನು ಈ ಸೃಷ್ಟಿಗೆ ಬರುವುದೇ ಕಲಿಯುಗದ ಅಂತಿಮ ಸಮಯದಲ್ಲಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಯಾವಾಗ ಮಕ್ಕಳು ತಂದೆಯನ್ನು ಕೂಗಿ ಕರೆಯುತ್ತಾರೋ ಆಗ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಅವಶ್ಯವಾಗಿ ಹಳೆಯ ಜಗತ್ತಿನ ವಿನಾಶ ಆಗಲೇಬೇಕು. ಗಾಯನ ಕೂಡ ಇದೆ, ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ ಎಂದು. ಅಂದರೆ ವಿನಾಶದ ಸಮಯದಲ್ಲಿ ನಾವು ಖುಷಿಯಲ್ಲಿ ಇರುತ್ತೇವೆ, ಜಗತ್ತಿನ ಜನ ಬಹಳಷ್ಟು ದುಃಖಿಗಳಾಗಿರುತ್ತಾರೆ. ಆದರೆ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯದೇ ಇದ್ದರೆ ವಿನಾಶದ ಸಮಯದಲ್ಲಿ ನಾವು ಖುಷಿಯಲ್ಲಿ ಇರಲು ಸಾಧ್ಯ ಇಲ್ಲ. ಈಗ ಮಕ್ಕಳಿಗೆ ಗೊತ್ತಿದೆ, ನಾವೀಗ ಈ ಶರೀರವನ್ನು ತ್ಯಾಗ ಮಾಡಿ ಅಮರಪುರಿಗೆ ಹೋಗಬೇಕು.
ಶಕ್ತಿ ದಳ ಅನ್ನುವುದು ನಿಮ್ಮ ಹೆಸರಾಗಿದೆ. ನೀವೆಲ್ಲರೂ ಶಿವಶಕ್ತಿಯರಾಗಿದ್ದೀರಾ. ನೀವೀಗ ಪುನಃ ಪ್ರಜಾಪಿತ ಬ್ರಹ್ಮ ಕುಮಾರ್ ಮತ್ತು ಬ್ರಹ್ಮ ಕುಮಾರಿಯರಾಗಿದ್ದೀರಾ. ನೀವೆಲ್ಲರೂ ಶಿವನಿಗೆ ಮಕ್ಕಳಾಗಿದ್ದೀರಾ. ನಂತರ ನೀವೇ ಸಹೋದರ ಸಹೋದರಿಯರಾಗುತ್ತೀರಾ. ಪ್ರಜಾಪಿತ ಬ್ರಹ್ಮನ ಮೂಲಕ ಪರಮಾತ್ಮ ತಂದೆ ಹೊಸ ರಚನೆಯನ್ನು ರಚಿಸುತ್ತಿದ್ದಾರೆ. ಬ್ರಹ್ಮನಿಗೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು ಕರೆಯಲಾಗುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ಆತ್ಮರ ಸಮ್ಮುಖದಲ್ಲಿ ಕುಳಿತು ಆತ್ಮರಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಆತ್ಮ ಶರೀರದ ಮೂಲಕ ಎಲ್ಲಾ ಕಾರ್ಯವನ್ನು ಮಾಡುತ್ತದೆ. ಆತ್ಮದ ಈ ಶರೀರಕ್ಕೆ ಹೊಡೆಯುತ್ತಾರೆ. ಆಗ ಆತ್ಮ ಹೇಳುತ್ತದೆ, ಆತ್ಮನಾದ ನಾನು ನನ್ನ ಶರೀರದ ಮೂಲಕ ಇಂತಹ ಆತ್ಮದ ಇಂತಹ ಶರೀರಕ್ಕೆ ಹೊಡೆದೆ ಎಂದು. ಮಕ್ಕಳು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತೀರಾ, ಆತ್ಮನಾದ ನಾನು ಈ ಶರೀರದ ಮೂಲಕ ಇಂತಹ ತಪ್ಪನ್ನು ಮಾಡಿದೆ ಎಂದು. ಈಗ ನಾವು ತಪ್ಪಿನಿಂದ ಮುಕ್ತ ಆಗಲು ಪರಿಶ್ರಮವನ್ನು ಪಡಬೇಕು. ಇಲ್ಲಿ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಪುರುಷರಿಗೆ ಈ ಜ್ಞಾನ ಮಾರ್ಗ ಬಹಳ ಸಹಜ ಆಗಿದೆ. ಬಾಂಬೆಯಲ್ಲಿ ಬೆಳಗ್ಗೆ ಎಷ್ಟು ದೂರದವರೆಗೂ ಜನ ಸುತ್ತಾಡಲು ಹೋಗುತ್ತಾರೆ. ಈಗ ನೀವು ಏಕಾಂತದಲ್ಲಿ ಕುಳಿತು ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ನೀವೀಗ ಪರಮಾತ್ಮ ತಂದೆಯ ಮಹಿಮೆಯನ್ನು ಮಾಡುತ್ತಿರಬೇಕು. ಬಾಬಾ, ನೀವು ಚಮತ್ಕಾರವನ್ನು ಮಾಡಿದ್ದೀರಾ. ಇಲ್ಲಿ ದೇಹಧಾರಿಗಳ ಬಗ್ಗೆ ಮಹಿಮೆಯನ್ನು ಮಾಡುವುದಿಲ್ಲ. ವಿದೇಹಿ ಸರ್ವಶ್ರೇಷ್ಠ ಭಗವಂತ ತಂದೆಯಾಗಿದ್ದಾರೆ. ಒಬ್ಬ ಭಗವಂತ ತಂದೆ ಸರ್ವಶ್ರೇಷ್ಠ ಆಗಿದ್ದಾರೆ, ಅವರು ವಿದೇಹಿಯಾಗಿದ್ದಾರೆ. ಪರಮಾತ್ಮ ತಂದೆ ಎಂದೂ ಕೂಡ ದೇಹವನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲ. ಪರಮಾತ್ಮ ತಂದೆ ಸ್ವಯಂ ತಿಳಿಸಿದ್ದಾರೆ, ನಾನು ಈ ಬ್ರಹ್ಮನ ಸಾಧಾರಣ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಈ ಮೊದಲು ಈ ಬ್ರಹ್ಮ ತಂದೆಗೆ ತಮ್ಮ ಜನ್ಮದ ಬಗ್ಗೆ ಗೊತ್ತಿರಲಿಲ್ಲ, ನಿಮಗೂ ಕೂಡ ನಿಮ್ಮ ಜನ್ಮದ ಬಗ್ಗೆ ಗೊತ್ತಿರಲಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈಗ ಈ ಬ್ರಹ್ಮ ತಂದೆ ಪರಮಾತ್ಮ ತಂದೆಯ ಮೂಲಕ ತಮ್ಮ ಜನ್ಮದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದಾರೆ. ಈಗ ನೀವು ಕೂಡ ನಿಮ್ಮ ಜನ್ಮದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಅಂದ ಮೇಲೆ ಈಗ ನೀವು ಜ್ಞಾನದ ಬಗ್ಗೆ ವಿಚಾರವನ್ನು ಮಾಡುವ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಒಬ್ಬ ತಂದೆಯ ನೆನಪಿನಲ್ಲಿ ನೀವು ಸ್ಥಿತ ಆದರೆ ನಿಮಗೆ ಬಹಳಷ್ಟು ಖುಷಿಯಾಗುತ್ತದೆ. ಯಾವಾಗ ನೀವು ಸ್ವಯಂ ಅನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳುತ್ತೀರೋ ಆಗ ಅನ್ಯರನ್ನು ಆತ್ಮದ ದೃಷ್ಟಿಯಿಂದ ನೋಡುತ್ತೀರಾ. ಆಗ ಅಲ್ಲಿ ಯಾವುದೇ ಪ್ರಕಾರದ ವಿಕಾರದ ಮಾತು ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ ಅಶರೀರಿ ಭವ ಎಂದು. ನಮ್ಮನ್ನು ನಾವು ಅಶರೀರಿ ಆತ್ಮ ಎಂದು ತಿಳಿದುಕೊಂಡಾಗ ವಿಕಾರದ ವಿಚಾರ ಹೇಗೆ ಉತ್ಪನ್ನ ಆಗಲು ಸಾಧ್ಯ? ಶರೀರವನ್ನು ನೋಡಿದಾಗ ನೀವು ಕೆಳಗಡೆ ಬೀಳುತ್ತೀರಾ. ನೀವೀಗ ಆತ್ಮವನ್ನೇ ನೋಡಬೇಕು. ನಾನು ಆತ್ಮನಾಗಿದ್ದೇನೆ, ಆತ್ಮನಾದ ನಾನು ಇಷ್ಟೊಂದು ಪಾತ್ರವನ್ನು ಅಭಿನಯ ಮಾಡಿದ್ದೇನೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ, ಅಶರೀರಿ ಭವ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಆಗ ನಿಮ್ಮ ಪಾಪ ನಾಶ ಆಗುತ್ತದೆ. ಮತ್ತು ನೆನಪಿನ ಯಾತ್ರೆಯಲ್ಲಿ ನೀವು ಸ್ಥಿತ ಆದರೆ ನಿಮಗೆ ಬಹಳಷ್ಟು ಸಂಪಾದನೆ ಜಮಾ ಆಗುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಸಂಪಾದನೆಯನ್ನು ಮಾಡಿಕೊಳ್ಳಲು ಬೆಳಗ್ಗೆ ಅಮೃತ ವೇಳೆಯ ಸಮಯ ಬಹಳ ಒಳ್ಳೆಯ ಸಮಯ ಆಗಿದೆ. ಕೇವಲ ಒಬ್ಬ ಪರಮಾತ್ಮ ತಂದೆಯನ್ನೇ ನೋಡಬೇಕು. ಪರಮಾತ್ಮ ತಂದೆಯನ್ನು ಬಿಟ್ಟು ನೀವೀಗ ಬೇರೆ ಯಾರನ್ನೂ ನೋಡಬಾರದು.
ಲಕ್ಷ್ಮೀ ನಾರಾಯಣ ಆಗುವುದು ನಮ್ಮ ಗುರಿ ಉದ್ದೇಶ ಆಗಿದೆ. ಮನ್ಮನಾಭವ ಮತ್ತು ಮಧ್ಯಾಜೀಭವ ಅನ್ನುವ ಶಬ್ದದ ಅರ್ಥ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಮನ್ಮನಾಭವ ಅಂದರೆ ಒಬ್ಬ ತಂದೆಯನ್ನು ನೆನಪು ಮಾಡಿ, ಮಧ್ಯಾಜೀಭವ ಅಂದರೆ ನಾವು ಪಡೆದುಕೊಳ್ಳುವಂತಹ ದೇವತಾ ಪದವಿಯನ್ನು ನೆನಪು ಮಾಡಬೇಕು. ನೀವೀಗ ಎಲ್ಲರಿಗೂ ತಿಳಿಸಬಹುದು, ಪ್ರವೃತ್ತಿ ಮಾರ್ಗದವರಿಗೋಸ್ಕರ ಈ ಭಕ್ತಿ ಮಾರ್ಗ ಇದೆ. ಭಕ್ತಿಯನ್ನು ಪ್ರವೃತ್ತಿ ಮಾರ್ಗದವರೇ ಮಾಡುತ್ತಾರೆ ಎಂದು ನೀವೀಗ ಎಲ್ಲರಿಗೂ ತಿಳಿಸಬಹುದು. ಸನ್ಯಾಸಿಗಳು ನಿವೃತ್ತಿ ಮಾರ್ಗದವರಾಗಿದ್ದಾರೆ ಅಂದ ಮೇಲೆ ಅವರು ಕಾಡಿನಲ್ಲಿ ಭಕ್ತಿಯನ್ನು ಮಾಡುತ್ತಾರೇನು? ಇಲ್ಲ. ಮೊದಲು ಸನ್ಯಾಸಿಗಳು ಸತೋಪ್ರಧಾನ ಆಗಿದ್ದರು. ಆದ್ದರಿಂದ ಸನ್ಯಾಸಿಗಳು ಕಾಡಿನಲ್ಲಿ ಕುಳಿತಿದ್ದರೂ ಕೂಡ ನಗರದಲ್ಲಿರುವಂತಹ ಗೃಹಸ್ಥಿಗಳು ಕಾಡಿಗೆ ಹೋಗಿ ಸನ್ಯಾಸಿಗಳಿಗೆ ಆಹಾರ ಧಾನ್ಯವನ್ನು ತಲುಪಿಸುತ್ತಿದ್ದರು. ಈಗ ನೋಡಿ, ಎಲ್ಲಾ ಕುಟೀರಗಳು ಖಾಲಿ ಇದೆ. ಏಕೆಂದರೆ ಸನ್ಯಾಸಿಗಳು ತಮೋಪ್ರಧಾನ ಆಗಿರುವ ಕಾರಣ ಯಾರೂ ಸನ್ಯಾಸಿಗಳ ಬಳಿ ಹೋಗಿ ಅವರಿಗೆ ಆಹಾರ ಧಾನ್ಯವನ್ನು ತಲುಪಿಸುತ್ತಿಲ್ಲ. ಭಕ್ತಿಯಲ್ಲಿ ಈಗ ಶ್ರದ್ಧೆ ಇಲ್ಲ. ಆ ಕಾರಣದಿಂದ ಎಲ್ಲಾ ಸನ್ಯಾಸಿಗಳು ಕೂಡ ಉದ್ಯೋಗ ವ್ಯವಹಾರದಲ್ಲಿ ತೊಡಗಿಬಿಟ್ಟಿದ್ದಾರೆ. ಎಲ್ಲರೂ ಕೋಟ್ಯಾಧಿಪತಿಗಳಾಗಿದ್ದಾರೆ, ಪದಂಪತಿಗಳಾಗಿದ್ದಾರೆ. ಈಗ ಈ ಜಗತ್ತು ವಿನಾಶ ಆಗುತ್ತದೆ, ಈಗ ಇಲ್ಲಿರುವ ಎಲ್ಲಾ ವಸ್ತುಗಳು ಸಮಾಪ್ತಿಯಾಗುತ್ತದೆ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ಈ ಕಲಿಯುಗದಲ್ಲೇ ಚಿನ್ನದ ಮಹಲನ್ನು ನಾವು ನಿರ್ಮಾಣ ಮಾಡುತ್ತೇವೆ, ಕಲಿಯುಗದಲ್ಲೇ ಚಿನ್ನದ ಮಹಲ್ ನಿರ್ಮಾಣ ಆಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಸತ್ಯುಗದಲ್ಲಿ ಎಲ್ಲವೂ ಹೊಸದೇ ಆಗಿರುತ್ತದೆ. ಸತ್ಯುಗದಲ್ಲಿ ಆಹಾರ ಧಾನ್ಯ ಕೂಡ ಹೊಸದಾಗಿರುತ್ತದೆ. ಹೊಸ ಜಗತ್ತಿನಲ್ಲಿ ಫಸ್ಟ್ ಕ್ಲಾಸ್ ಆದ ವಸ್ತು ಇರುತ್ತದೆ. ಈ ಸಮಯದಲ್ಲಿ ಭೂಮಿ ಕೂಡ ಶಕ್ತಿಯನ್ನು ಕಳೆದುಕೊಂಡಿದೆ. ಆದ್ದರಿಂದ ಭೂಮಿಯ ಮೂಲಕ ಸಂಪೂರ್ಣ ಆಹಾರ ಧಾನ್ಯವನ್ನು ಬೆಳೆಯಲು ಸಾಧ್ಯ ಆಗುತ್ತಿಲ್ಲ. ಸತ್ಯುಗದಲ್ಲಿ ಸಂಪೂರ್ಣ ಭೂಮಿ ನಿಮ್ಮದಾಗಿರುತ್ತದೆ, ಸಂಪೂರ್ಣ ಸಮುದ್ರ ನಿಮ್ಮದಾಗಿರುತ್ತದೆ. ಸತ್ಯುಗದಲ್ಲಿ ನೀವು ಬಹಳ ಶುದ್ಧವಾದ ಭೋಜನವನ್ನು ಸ್ವೀಕಾರ ಮಾಡುತ್ತೀರಾ. ಕಲಿಯುಗದಲ್ಲಿ ನೋಡಿ, ಪ್ರಾಣಿಗಳನ್ನು ಬೇಯಿಸಿ ತಿನ್ನುತ್ತಾರೆ. ಸತ್ಯುಗದಲ್ಲಿ ಇಂತಹ ಯಾವ ಮಾತು ಇರುವುದಿಲ್ಲ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಗೆ ಬಹಳಷ್ಟು ಧನ್ಯವಾದವನ್ನು ಹೇಳಬೇಕು. ಈಗ ನೀವು ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ ಅಂದ ಮೇಲೆ ನೀವೀಗ ಅನ್ಯರಿಗೆ ತಿಳಿಸುತ್ತೀರಾ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನಾನು ಈ ಬ್ರಹ್ಮನ ಸಾಧಾರಣ ವೃದ್ಧ ಮಾನವನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಈ ಬ್ರಹ್ಮ ತಂದೆಯ ವಾನಪ್ರಸ್ಥ ಸ್ಥಿತಿಯ ಸಮಯದಲ್ಲಿ ನಾನು ಇವರ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸಿದ್ದಾರೆ. ವಾನಪ್ರಸ್ಥ ಸ್ಥಿತಿಯನ್ನು ತಲುಪಿದಾಗ ಎಲ್ಲರೂ ವಾಪಸ್ ಮನೆಗೆ ಹೋಗಬೇಕು ಅನ್ನುವ ಕಾಯಿದೆ ಇದೆ. ಭಕ್ತಿ ಮಾರ್ಗದಲ್ಲೂ ಕೂಡ ಇದೇ ಪದ್ಧತಿ ನಡೆಯುತ್ತದೆ. ಭಕ್ತಿ ಮಾರ್ಗದಲ್ಲೂ ಕೂಡ ವಾನಪ್ರಸ್ಥ ಸ್ಥಿತಿಯನ್ನು ತಲುಪಿದಾಗ ವಾಪಸ್ ಮನೆಗೆ ಹೋಗಲು ತಯಾರಿಯನ್ನು ಮಾಡಿಕೊಳ್ಳುವ ಪದ್ಧತಿ ಇದೆ. ಇದೆಲ್ಲ ಧಾರಣೆ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಕೆಲವರು ಚೆನ್ನಾಗಿ ಜ್ಞಾನದ ಮಾತನ್ನು ನೋಟ್ ಮಾಡಿಕೊಂಡು ಸ್ವಯಂನಲ್ಲಿ ಜ್ಞಾನವನ್ನು ಧಾರಣೆ ಮಾಡಿಕೊಂಡು ಪುನಃ ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಜ್ಞಾನವನ್ನು ಕೇಳುವಾಗ ಮಕ್ಕಳಿಗೆ ಬಹಳಷ್ಟು ಖುಷಿಯಾಗುತ್ತದೆ. ಏಕೆಂದರೆ ಈಗ ನಮಗೆ ಆಶ್ರಯ ಸಿಕ್ಕಿದೆ. ನಿಮಗೆ ಗೊತ್ತಿದೆ, ಪ್ರತಿಯೊಂದು ಆತ್ಮ ಭ್ರುಕುಟಿ ಅನ್ನುವ ಸಿಂಹಾಸನದಲ್ಲಿ ವಿರಾಜಮಾನ ಆಗಿದೆ. ಆತ್ಮದ ಬಗ್ಗೆ ಎಲ್ಲರೂ ಹೇಳುತ್ತಾರೆ, ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುವಂತಹ ನಕ್ಷತ್ರ ಆಗಿದೆ ಎಂದು.
ಪರಂಪಿತ ಪರಮಾತ್ಮ ಶಿವತಂದೆ ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುವಂತಹ ನಕ್ಷತ್ರ ಆಗಿದ್ದಾರೆ ಎಂದು ಎಂದೂ ಹೇಳುವುದಿಲ್ಲ. ಆದರೆ ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುವಂತಹ ನಕ್ಷತ್ರ ಆಗಿದೆ ಎಂದು ಹೇಳುತ್ತಾರೆ. ಆತ್ಮರಾದ ನಾವೆಲ್ಲರೂ ಪರಸ್ಪರ ಸಹೋದರ ಸಹೋದರರಾಗಿದ್ದೇವೆ. ಆದ್ದರಿಂದ ಹಿಂದೂಸ್ತಾನದವರು, ಪಾಕಿಸ್ತಾನದವರು, ಬೌದ್ಧಿಗಳು ಎಲ್ಲರೂ ಸಹೋದರ ಸಹೋದರರು ಎಂದು ಹೇಳುತ್ತಾರೆ. ಆದರೆ ಸಹೋದರರು ಅನ್ನುವ ಶಬ್ದದ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ಈಗ ನಿಮ್ಮ ಮಧ್ಯದಲ್ಲಿ ಬಹಳಷ್ಟು ಪ್ರೀತಿ ಇರಬೇಕು. ಸತ್ಯಯುಗದಲ್ಲಿ ಪ್ರಾಣಿಗಳು ಕೂಡ ಪರಸ್ಪರ ಪ್ರೀತಿಯಿಂದ ಇರುತ್ತದೆ. ನೀವೆಲ್ಲರೂ ಸಹೋದರ ಸಹೋದರರಾಗಿದ್ದೀರಾ ಅಂದ ಮೇಲೆ ನಿಮ್ಮ ಮಧ್ಯದಲ್ಲಿ ಬಹಳಷ್ಟು ಪ್ರೀತಿ ಇರಬೇಕು. ಆದರೆ ದೇಹಾಭಿಮಾನಕ್ಕೆ ವಶ ಆದಾಗ ಒಬ್ಬರು ಇನ್ನೊಬ್ಬರಿಗೆ ಬಹಳಷ್ಟು ಕಾಟವನ್ನು ಕೊಡುತ್ತೀರಾ. ದೇಹಾಭಿಮಾನಕ್ಕೆ ವಶ ಆದಾಗ ಒಬ್ಬರು ಇನ್ನೊಬ್ಬರ ನಿಂದನೆಯನ್ನು ಮಾಡುತ್ತೀರಾ. ಈ ಸಮಯದಲ್ಲಿ ಮಕ್ಕಳಾದ ನೀವು ಪರಸ್ಪರ ಹಾಲು ಸಕ್ಕರೆಯಂತೆ ಬಹಳಷ್ಟು ಮಧುರರಾಗಿ ಇರಬೇಕು. ನೀವೀಗ ಪರಸ್ಪರ ಕ್ಷೀರಖಂಡ ಆಗಿರಬೇಕು. ಈ ಸಮಯದಲ್ಲಿ ನೀವೆಲ್ಲರೂ ಎಷ್ಟು ಪುರುಷಾರ್ಥವನ್ನು ಮಾಡುತ್ತೀರೋ ಅಷ್ಟು ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಕ್ಷೀರಖಂಡ ಆಗಿ ಜೀವನವನ್ನು ನಡೆಸುತ್ತೀರಾ. ಈ ಸಮಯದಲ್ಲಿ ಮಕ್ಕಳಾದ ನೀವು ಪರಸ್ಪರ ಬಹಳಷ್ಟು ಹಾಲು ಸಕ್ಕರೆಯ ಸಮಾನ ಕ್ಷೀರಖಂಡಾಗಿ ಜೀವನವನ್ನು ನಡೆಸಬೇಕು. ಈ ಸಮಯದಲ್ಲಿ ನೀವೆಲ್ಲರೂ ಹಾಲು ಸಕ್ಕರೆಯ ಸಮಾನ ಬಹಳಷ್ಟು ಪ್ರೀತಿಯಿಂದ ಇರಲು ಪುರುಷಾರ್ಥವನ್ನು ಮಾಡುತ್ತೀರಾ. ನಂತರ ಇಪ್ಪತ್ತೊಂದು ಜನ್ಮದವರೆಗೂ ನೀವೆಲ್ಲರೂ ಹಾಲು ಸಕ್ಕರೆಯ ಸಮಾನ ಬಹಳ ಪ್ರೀತಿಯಿಂದ ಕ್ಷೀರಖಂಡದ ಸಮಾನ ಆಗಿರುತ್ತೀರಾ. ಒಂದು ವೇಳೆ ನಮ್ಮ ಬಾಯಿಂದ ಯಾವುದಾದರೂ ಉಲ್ಟಾ ಶಬ್ದ ಬಂದರೆ ತಕ್ಷಣ ನನ್ನಿಂದ ತಪ್ಪಾಯಿತು, ನನ್ನನ್ನು ಕ್ಷಮಿಸಿ, I am sorry ಎಂದು ಹೇಳಬೇಕು. ಏಕೆಂದರೆ ಪರಮಾತ್ಮ ತಂದೆ ನಮಗೆ ಆಜ್ಞೆಯನ್ನು ನೀಡಿದ್ದಾರೆ, ನೀವೀಗ ಬಹಳಷ್ಟು ಮಧುರರಾಗಿ ಇರಬೇಕು. ಯಾರು ತಂದೆಯ ಆಜ್ಞೆಯನ್ನು ಪಾಲನೆ ಮಾಡುವುದಿಲ್ಲವೋ ಅವರಿಗೆ ಈಶ್ವರನ ಆಜ್ಞೆಯನ್ನು ಉಲ್ಲಂಘನೆ ಮಾಡುವಂತವರು ಎಂದು ಕರೆಯಲಾಗುತ್ತದೆ. ಎಂದೂ ಯಾರಿಗೂ ದುಃಖವನ್ನು ಕೊಡಬಾರದು. ಇನ್ನು ಪರಮಾತ್ಮ ತಂದೆಗೆ ಗೊತ್ತಿದೆ, ಯಾರು ಸೈನಿಕರಾಗಿ ಸೇವೆಯನ್ನು ಮಾಡುತ್ತಿದ್ದಾರೋ ಅವರು ತಮ್ಮ ದೇಶದ ರಕ್ಷಣೆಗೋಸ್ಕರ ಅನ್ಯರಿಗೆ ಹೊಡೆಯಬೇಕಾಗುತ್ತದೆ, ಅನ್ಯರನ್ನು ಸಾಯಿಸಬೇಕಾಗುತ್ತದೆ. ಮಿಲಿಟರಿಯಲ್ಲಿ ಇರುವಂತವರು ಯುದ್ಧವನ್ನು ಮಾಡಬೇಕಾಗುತ್ತದೆ. ಆದರೆ ನೀವು ಕೇವಲ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ನೌಕೆ ಪಾರಾಗುತ್ತದೆ. ಈ ಹಳೆಯ ಜಗತ್ತಿನಲ್ಲಿ ನೀವು ಏನನ್ನು ನೋಡುತ್ತೀರಾ? ಈ ಹಳೆಯ ಜಗತ್ತಿನಲ್ಲಿ ನೋಡಲು ಯೋಗ್ಯವಾದಂತಹ ವಸ್ತು ಯಾವುದೂ ಇಲ್ಲ. ನಾವೀಗ ಕೇವಲ ಹೊಸ ಜಗತ್ತನ್ನು ನೋಡಬೇಕು. ಈಗ ಶ್ರೀಮತದಂತೆ ನಡೆದು ಹೊಸ ಜಗತ್ತನ್ನು ನಾವು ಸ್ಥಾಪನೆ ಮಾಡುತ್ತಿದ್ದೇವೆ. ಇದರಲ್ಲಿ ಆಶೀರ್ವಾದದ ಯಾವ ಮಾತು ಇಲ್ಲ. ಟೀಚರ್ ಎಂದು ವಿದ್ಯಾರ್ಥಿಗಳಿಗೆ ಆಶೀರ್ವಾದವನ್ನು ಮಾಡುವುದಿಲ್ಲ. ಟೀಚರ್ ಶಿಕ್ಷಣವನ್ನು ಕಲಿಸುತ್ತಾರೆ. ಯಾರು ಎಷ್ಟು ಜಾಸ್ತಿ ಶಿಕ್ಷಣವನ್ನು ಕಲಿಯುತ್ತಾರೋ, ಎಷ್ಟು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳುತ್ತಾರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಈ ಜ್ಞಾನ ಮಾರ್ಗದಲ್ಲೂ ಕೂಡ ಅದೇ ರೀತಿ ನಾವು ಚೆನ್ನಾಗಿ ಶಿಕ್ಷಣವನ್ನು ಕಲಿತು ದೈವಿ ಗುಣವನ್ನು ಧಾರಣೆ ಮಾಡಿಕೊಂಡು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು. ನಮ್ಮ ರಿಜಿಸ್ಟರ್ ಅನ್ನು ನಾವು ಸ್ವಯಂ ನೋಡಿಕೊಳ್ಳಬೇಕು, ನನ್ನ ನಡತೆ ಹೇಗಿದೆ ಎಂದು.
ಕೆಲವರು ಬಹಳಷ್ಟು ಮಧುರತೆಯಿಂದ ವ್ಯವಹಾರವನ್ನು ಮಾಡುತ್ತಾರೆ, ಕೆಲವರು ಪ್ರತಿಯೊಂದು ಮಾತಿನಲ್ಲೂ ಎಲ್ಲರನ್ನೂ ಖುಷಿಪಡಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮಷ್ಟಕ್ಕೆ ನೀವೇ ಸ್ವಯಂನ ಕಚೇರಿಯನ್ನು ನಡೆಸಿ. ನನ್ನ ಕರ್ಮೇಂದ್ರಿಯ ಯಾವುದೇ ತಪ್ಪನ್ನು ಮಾಡುತ್ತಿಲ್ಲ ತಾನೆ, ನನ್ನ ಮೂಲಕ ಯಾವುದೇ ತಪ್ಪು ಕಾರ್ಯ ನಡೆಯುತ್ತಿಲ್ಲ ತಾನೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ಆದರೆ ಕಚೇರಿಯನ್ನು ನಡೆಸುವಂತವರು ಸ್ವಯಂ ತಿಳಿದುಕೊಳ್ಳಬೇಕು, ನಾನು ಆತ್ಮನಾಗಿದ್ದೇನೆ, ಆತ್ಮನಾದ ನಾನು ನನ್ನ ಸಹೋದರ ಆತ್ಮನನ್ನು ಕೇಳುತ್ತಿದ್ದೇನೆ. ಈ ಶರೀರದ ಮೂಲಕ ನೀವು ಯಾವುದೇ ತಪ್ಪನ್ನು ಮಾಡಿಲ್ಲ ತಾನೆ, ಯಾರಿಗೂ ದುಃಖವನ್ನು ನೀಡಿಲ್ಲ ತಾನೆ. ಪರಮಾತ್ಮ ತಂದೆ ಎಂದೂ ಯಾರಿಗೂ ದುಃಖವನ್ನು ನೀಡುವುದಿಲ್ಲ. ಪರಮಾತ್ಮ ತಂದೆ ಮಕ್ಕಳನ್ನು ಸುಖಧಾಮಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ದುಃಖಹರ್ತ ಸುಖಕರ್ತ ಆಗಿದ್ದಾರೆ. ಅಂದ ಮೇಲೆ ನೀವೀಗ ಎಲ್ಲರಿಗೂ ಸುಖವನ್ನು ಕೊಡಬೇಕು. ಎಂದೂ ಕೂಡ ನೀವು ಉಲ್ಟಾ ಸುಲ್ಟಾ ಶಬ್ದವನ್ನು ಮಾತನಾಡಬಾರದು, ಎಂದೂ ಕಾನೂನನ್ನು ಕೈಗೆ ತೆಗೆದುಕೊಳ್ಳಬಾರದು. ಯಾರಾದರೂ ತಪ್ಪನ್ನು ಮಾಡಿದರೆ ಅವರ ಬಗ್ಗೆ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ರಿಪೋರ್ಟ್ ಅನ್ನು ಮಾಡುವುದು ನಿಮ್ಮ ಕೆಲಸ ಆಗಿದೆ. ನೀವೀಗ ಬಹಳಷ್ಟು ಮಧುರರಾಗಬೇಕು. ನೀವು ಎಷ್ಟು ಜಾಸ್ತಿ ಮಧುರರಾಗುತ್ತೀರೋ ಅಷ್ಟು ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಪಡಿಸುತ್ತೀರಾ. ಪರಮಾತ್ಮ ತಂದೆ ಪ್ರೀತಿಯ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಪ್ರೀತಿಯಿಂದ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ನೀವು ಕೂಡ ಪ್ರೀತಿಯಿಂದ ಅನ್ಯರಿಗೆ ಜ್ಞಾನವನ್ನು ತಿಳಿಸಿದರೆ ನೀವು ವಿಜಯಿಗಳಾಗುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನ ಮುದ್ದಿನ ಮಕ್ಕಳೇ, ಎಂದೂ ಯಾರಿಗೂ ದುಃಖವನ್ನು ಕೊಡಬೇಡಿ. ಬಹಳಷ್ಟು ಮಕ್ಕಳು ಉಲ್ಟಾ ಸುಲ್ಟಾ ಮಾತನ್ನು ಮಾತನಾಡುತ್ತಾರೆ. ಬಹಳಷ್ಟು ಮಕ್ಕಳು ಅನೇಕ ಪ್ರಕಾರದ ತಪ್ಪನ್ನು ಮಾಡುತ್ತಿರುತ್ತಾರೆ. ಅನ್ಯರ ಬಗ್ಗೆ ಚಾಡಿಯನ್ನು ಹೇಳುವುದು, ಅನ್ಯರನ್ನು ನೋಡಿ ಈರ್ಷ್ಯೆಯನ್ನು ಪಡುವುದು, ಅನ್ಯರ ಜೊತೆಗೆ ಕಾಂಪಿಟೇಷನ್ ಅನ್ನು ಮಾಡುವುದು, ಅನ್ಯರಿಗೆ ನೋವನ್ನು ನೀಡುವುದು, ಅನ್ಯರನ್ನು ಸೋಲಿಸುವುದು, ಇದೆಲ್ಲ ವಿಕರ್ಮ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರು ಬಹಳಷ್ಟು ಪ್ರಾಮಾಣಿಕರಾಗಿದ್ದಾರೋ, ಸೇವಾದಾರಿ ಮಕ್ಕಳಾಗಿದ್ದಾರೋ ಅವರು ತಂದೆಗೆ ಅತಿ ಮಧುರ ಮಕ್ಕಳು ಎಂದು ಅನುಭವ ಆಗುತ್ತಾರೆ. ಅಂತಹ ಮಕ್ಕಳನ್ನೇ ತಂದೆ ಪ್ರೀತಿ ಮಾಡುತ್ತಾರೆ, ಅನ್ಯರನ್ನು ತಂದೆ ಪ್ರೀತಿ ಮಾಡುವುದಿಲ್ಲ. ಪುನಃ ಹೇಳಲಾಗುತ್ತದೆ, ಕೆಲವೊಮ್ಮೆ ಬ್ರಹ್ಮ ತಂದೆ ಕೆಲವು ಮಕ್ಕಳಿಗೆ ಕಾಳಜಿಯನ್ನು ಮಾಡಬೇಕಾಗುತ್ತದೆ. ಇವರು ಬಹಳ ದೊಡ್ಡ ವ್ಯಕ್ತಿಯಾಗಿದ್ದಾರೆ, ದೊಡ್ಡ ವ್ಯಕ್ತಿಗಳಿಗೆ ಪಾಲನೆಯನ್ನು ನೀಡಬೇಕಾಗುತ್ತದೆ. ಅನೇಕ ಮಕ್ಕಳು ಇಲ್ಲಿ ಬಹಳಷ್ಟು ನಷ್ಟವನ್ನು ಮಾಡಿಸುತ್ತಾರೆ. ಉಲ್ಟಾ ಸುಲ್ಟಾ ಕಾರ್ಯವನ್ನು ಮಾಡಿ ದೋಷವುಳ್ಳಂತವರಾಗಿ ಬಿಡುತ್ತಾರೆ. ಮಕ್ಕಳ ಸಮಾಚಾರ ತಂದೆಯ ಬಳಿ ಬರುತ್ತದೆ. ಇಂತಹ ಮಕ್ಕಳು ಬೀಡಿಯನ್ನು ಸೇದುವುದನ್ನು ಬಿಡುತ್ತಿಲ್ಲ, ಇಂತಹ ಮಕ್ಕಳು ಡ್ರಿಂಕ್ಸ್ ಅನ್ನು ಮಾಡುವುದನ್ನು ಬಿಡುತ್ತಿಲ್ಲ ಎಂದು ತಂದೆಗೆ ಸಮಾಚಾರ ಬರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಎಲ್ಲರಿಗೂ ತಿಳಿಸಬೇಕು, ಯೋಗದ ಶಕ್ತಿಯ ಮೂಲಕ ನೀವು ಇಡೀ ವಿಶ್ವವನ್ನೇ ಪಾವನ ಮಾಡುತ್ತೀರಾ. ಅಂದ ಮೇಲೆ ಯೋಗದ ಶಕ್ತಿಯ ಮೂಲಕ ಬೀಡಿಯನ್ನು ಸೇದುವುದನ್ನು ಬಿಡಲು ನಿಮಗೆ ಸಾಧ್ಯ ಆಗುವುದಿಲ್ಲ ಏನು? ಯೋಗದ ಶಕ್ತಿಯ ಮೂಲಕ ಇಡೀ ವಿಶ್ವವನ್ನೇ ಪಾವನ ಮಾಡುವಂತಹ ನೀವು ಯೋಗದ ಶಕ್ತಿಯ ಮೂಲಕ ಡ್ರಿಂಕ್ಸ್ ಅನ್ನು ಮಾಡುವುದನ್ನು ಬಿಡಲು ಸಾಧ್ಯ ಇಲ್ಲ ಏನು?
ಯೋಗದ ಶಕ್ತಿಯ ಮೂಲಕ ಎಲ್ಲಾ ಪಾಪದ ಕಾರ್ಯದಿಂದ ಮುಕ್ತ ಆಗಬೇಕು. ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆ ಅವಿನಾಶಿ ಸರ್ಜನ್ ಆಗಿದ್ದಾರೆ. ಪರಮಾತ್ಮ ತಂದೆ ಎಂತಹ ಔಷಧಿಯನ್ನು ನೀಡುತ್ತಾರೆ ಅಂದರೆ ಆ ಔಷಧಿಯ ಮೂಲಕ ಮಕ್ಕಳ ಜೀವನದ ಎಲ್ಲಾ ಪ್ರಕಾರದ ದುಃಖ ದೂರ ಆಗಿಬಿಡುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ದೇಹಾಭಿಮಾನಕ್ಕೆ ವಶಾಗಿ ಒಬ್ಬರು ಇನ್ನೊಬ್ಬರಿಗೆ ಕಾಟವನ್ನು ಕೊಡಬಾರದು. ಪ್ರತಿಯೊಂದು ಮಾತಿನಲ್ಲೂ ಸದಾ ಖುಷಿಯಲ್ಲಿ ಇರಬೇಕು. ಪ್ರತಿಯೊಂದು ಮಾತಿನಲ್ಲೂ ಎಲ್ಲರಿಗೂ ಒಲಿಯಬೇಕು, ಎಲ್ಲರನ್ನೂ ಒಲಿಸಿಕೊಳ್ಳಬೇಕು. ಎಂದೂ ಯಾರ ಬಗ್ಗೆಯೂ ಚಾಡಿಯನ್ನು ಹೇಳಬಾರದು. ಯಾರ ಜೊತೆಗೂ ಕಾಂಪಿಟೇಷನ್ ಅನ್ನು ಮಾಡಬಾರದು. ಯಾರನ್ನು ನೋಡಿ ಈರ್ಷ್ಯೆ ಪಡಬಾರದು. ತಮಾಷೆ ಮಾಡಿ ನಗಬಾರದು. ನಿಂದನೆಯನ್ನು ಮಾಡಬಾರದು. ಯಾರಿಗೂ ದುಃಖವನ್ನು ಕೊಡಬಾರದು. ಪರಸ್ಪರ ಬಹಳಷ್ಟು ಮಧುರತೆಯಿಂದ ವ್ಯವಹಾರವನ್ನು ಮಾಡಬೇಕು. ಪರಸ್ಪರರ ಮಧ್ಯದಲ್ಲಿ ಮಧುರತೆಯಿಂದ ವ್ಯವಹಾರವನ್ನು ಮಾಡಬೇಕು. ಹಾಲು ಸಕ್ಕರೆಯ ಸಮಾನ ಕ್ಷೀರಖಂಡ ಆಗಿರಬೇಕು. ಸೆಕೆಂಡ್ ಪಾಯಿಂಟ್, ಬೆಳಗ್ಗೆ ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಎದ್ದು ಬಹಳ ಪ್ರೀತಿಯಿಂದ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಸ್ವಯಂನ ಜೊತೆಗೆ ಸ್ವಯಂ ಮಾತನಾಡಿಕೊಳ್ಳಬೇಕು. ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡುತ್ತಾ ಪರಮಾತ್ಮ ತಂದೆಗೆ ಧನ್ಯವಾದವನ್ನು ತಿಳಿಸಬೇಕು. ಇಂದಿನ ವರದಾನ ಆಗಿದೆ, ನೀವೀಗ ಸ್ವಯಂ ಶಕ್ತಿಶಾಲಿ ಸ್ಥಿತಿಯಲ್ಲಿ ಸ್ಥಿತಾಗಿ ಮನಸ್ಸಿನ ಮೂಲಕ ಸೇವೆಯನ್ನು ಮಾಡುವಂತಹ ನಂಬರ್ ಒನ್ ಸೇವಾದಾರಿಗಳಾಗಿ, ಒಂದು ವೇಳೆ ಯಾರಿಗಾದರೂ ವಾಣಿಯ ಮೂಲಕ ಸೇವೆಯನ್ನು ಮಾಡಲು ಅವಕಾಶ ಸಿಗದೇ ಇದ್ದರೆ ಮನಸ್ಸಿನ ಮೂಲಕ ಸೇವೆಯನ್ನು ಮಾಡಲು ಪ್ರತಿಕ್ಷಣ ನಿಮಗೆ ಅವಕಾಶ ಇದೆ. ನೀವೀಗ ಶಕ್ತಿಶಾಲಿ ಸ್ಥಿತಿಯಲ್ಲಿ ಸ್ಥಿತಾಗಿ ಮನಸ್ಸಾ ಸೇವೆಯನ್ನು ಮಾಡಬೇಕು. ಶಕ್ತಿಶಾಲಿ ಸೇವೆ ಅಂದರೆ ಮನಸ್ಸಾ ಸೇವೆಯಾಗಿದೆ. ಎಲ್ಲಾ ಸೇವೆಗಿಂತ ಬಹಳ ದೊಡ್ಡ ಸೇವೆ ಅಂದರೆ ಮನಸ್ಸಾ ಸೇವೆಯಾಗಿದೆ. ವಾಣಿಯ ಸೇವೆಯನ್ನು ಮಾಡುವುದು ಸಹಜ ಆಗಿದೆ. ಆದರೆ ಮನಸ್ಸಿನ ಮೂಲಕ ಸೇವೆಯನ್ನು ಮಾಡುವುದಕ್ಕೋಸ್ಕರ ಮೊದಲು ಸ್ವಯಂವನ್ನು ಶಕ್ತಿಶಾಲಿ ಆತ್ಮನನ್ನಾಗಿ ಮಾಡಿಕೊಳ್ಳಬೇಕು. ವಾಣಿಯ ಸೇವೆಯನ್ನು ಮಾಡುವಾಗ ನಮ್ಮ ಸ್ಥಿತಿ ಏರುಪೇರಿನಲ್ಲಿ ಬರುತ್ತದೆ. ವಾಣಿಯ ಸೇವೆಯನ್ನು ಮಾಡುವಾಗ ಅನ್ಯರು ನಮ್ಮ ಸ್ಥಿತಿಯನ್ನು ಏರುಪೇರು ಮಾಡಿಬಿಡುತ್ತಾರೆ. ಆದರೆ ಮನಸ್ಸಾ ಸೇವೆಯನ್ನು ಮಾಡುವಾಗ ಸ್ಥಿತಿ ಏರುಪೇರಿನಲ್ಲಿ ಬರಲು ಸಾಧ್ಯ ಇಲ್ಲ. ಅಂದ ಮೇಲೆ ನಾವೀಗ ನಮ್ಮ ಶ್ರೇಷ್ಠ ಸ್ಥಿತಿಯ ಮೂಲಕ ಸೇವೆಯನ್ನು ಮಾಡಬೇಕು. ಯಾರು ತಮ್ಮ ಶ್ರೇಷ್ಠ ಸ್ಥಿತಿಯ ಮೂಲಕ ಸೇವೆಯನ್ನು ಮಾಡುತ್ತಾರೋ ಅವರೇ ನಂಬರ್ ಒನ್ ಸೇವಾದಾರಿಯಾಗಿದ್ದಾರೆ. ಯಾರು ನಂಬರ್ ಒನ್ ಸೇವಾದಾರಿಯಾಗಿದ್ದಾರೋ ಅವರೇ ಸಂಪೂರ್ಣ ಮಾರ್ಕ್ಸ್ ಅನ್ನು ತೆಗೆದುಕೊಳ್ಳುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ಲೌಕಿಕ ಕಾರ್ಯವನ್ನು ಮಾಡುತ್ತಿದ್ದರೂ ಕೂಡ ಅಲೌಕಿಕತೆಯ ಅನುಭವವನ್ನು ಮಾಡುವುದೇ ಸಮರ್ಪಿತ ಆಗುವುದಾಗಿದೆ. ನಾವೀಗ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಸ್ವಯಂವನ್ನು ಸಂಪೂರ್ಣ ಸಮರ್ಪಣೆ ಮಾಡಿಕೊಂಡಿದ್ದೇವೆ. ಅಂದ ಮೇಲೆ ನಾವೀಗ ಲೌಕಿಕ ಕಾರ್ಯವನ್ನು ಮಾಡುತ್ತಿದ್ದರು ಆ ಕಾರ್ಯದ ಮೂಲಕ ಎಲ್ಲರಿಗೂ ಅಲೌಕಿಕತೆಯ ಅನುಭವವನ್ನು ಮಾಡಿಸುವಂತಹ ಆತ್ಮರು ಆಗಬೇಕು. ಒಳ್ಳೆಯದು. ಅವ್ಯಕ್ತ ಮಾಸ ಆದಂತಹ ಈ ಜನವರಿ ತಿಂಗಳಲ್ಲಿ ಬ್ರಹ್ಮ ತಂದೆಯ ಸಮಾನ ಸಂಪನ್ನ ಮತ್ತು ಸಂಪೂರ್ಣ ಆಗುವುದಕ್ಕೋಸ್ಕರ ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಅವ್ಯಕ್ತ ಶಾಂತಿಯ ಮೂಲಕ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯ ಅನುಭವವನ್ನು ಮಾಡಿ. ಈಗ ನಾವು ಡಬ್ಬಲ್ ಲೈಟ್ ಸ್ಥಿತಿಯಲ್ಲಿ ಸ್ಥಿತಾಗಿ ದಿವ್ಯ ಬುದ್ಧಿ ಅನ್ನುವ ವಿಮಾನದ ಮೂಲಕ ಸರ್ವಶ್ರೇಷ್ಠ ಸ್ಥಾನಕ್ಕೆ ಹೋಗಿ ತಲುಪಿ ಸರ್ವಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತಾಗಿ ವಿಶ್ವದಲ್ಲಿರುವ ಸರ್ವ ಆತ್ಮರಿಗೂ ಪ್ರಕಾಶ ಮತ್ತು ಶಕ್ತಿಯ ಶುಭ ಭಾವನೆ ಮತ್ತು ಶುಭಕಾಮನೆಯ ಸಹಯೋಗವನ್ನು ನೀಡಬೇಕು. ವಿಶ್ವದ ನಾಲ್ಕು ಕಡೆ ಜ್ಞಾನದ ಪ್ರಕಾಶ ಮತ್ತು ಶಕ್ತಿಯ ಕಿರಣವನ್ನು ಹರಡಬೇಕು. ಈ ವಿಮಾನದಲ್ಲಿ ಬಾಪ್ದಾದರವರ ರಿಫೈನ್ ಆದಂತಹ ಶ್ರೇಷ್ಠ ಮತ ಅನ್ನುವಂತಹ ಪೆಟ್ರೋಲ್ ಇರಬೇಕು. ಈ ವಿಮಾನದಲ್ಲಿ ಸ್ವಲ್ಪ ಕೂಡ ಮನ್ಮತ ಇರಬಾರದು ಮತ್ತು ಪರಮತದ ಕಲ್ಮಶ ಇರಬಾರದು. ಆಗ ನಾವು ಎಲ್ಲರಿಗೂ ಶಕ್ತಿ ಮತ್ತು ಪ್ರಕಾಶದ ಸಹಯೋಗವನ್ನು ನೀಡಲು ಸಾಧ್ಯ ಆಗುತ್ತದೆ. ಅದಕ್ಕೋಸ್ಕರ ಸೂಕ್ಷ್ಮ ದೇವತೆಗಳಾಗಿ ಸರ್ವಶ್ರೇಷ್ಠ ಸ್ಥಾನದಲ್ಲಿ ಸ್ಥಿತಾಗಿ ವಿಶ್ವದ ಎಲ್ಲ ಆತ್ಮರಿಗೂ ಜ್ಞಾನದ ಪ್ರಕಾಶ ಮತ್ತು ಶಕ್ತಿಯ ಕಿರಣವನ್ನು ನೀಡಬೇಕು. ಒಳ್ಳೆಯದು. Omshanti.